K S R T ಸಿನಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ವೆರಿಫಿಕೇಷನ್ ಆಲ್ರೆಡಿ ಹದಿಮೂರನೇ ತಾರೀಕಿಗೆ ಅಂತಿಮ ಒಂದು ವೆರಿಫಿಕೇಷನ್ ಡೇಟ್ ಆಗಿತ್ತು. ಆದರೆ ಇವತ್ತು ಕೆಲವರಿಗೆ ಮೆಸೇಜ್ ಬಂದಿದೆ, ಇನ್ನೊಂದು ಸಲ ದಾಖಲೆ ಪರಿಶೀಲನೆ ಮಾಡಲು. ಇದು ಒಂದು ಗುಡ್ ನ್ಯೂಸ್ ಆಗಿದೆ. ಯಾವ ಒಂದು ದಿನದಂದು ಮತ್ತು ಯಾರೆಲ್ಲ ಈ ಒಂದು ವೆರಿಫಿಕೇಷನ್ಗೆ ಹೋಗಬಹುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ತುಂಬ ಜನರಿಗೆ ಈ ಥರ ಒಂದು ಮೆಸೇಜ್ ಬಂದಿದೆ. ಚಾಲಕ ಕಮ್ ನಿರ್ವಾಹಕ ಹುದ್ದೆ ನೇಮಕಾತಿಗೆ ಸಂಬಂಧಿಸಿದಂತೆ ಮರು ಪರಿಶೀಲನೆಗಾಗಿ ದಿನಾಂಕ ಇಪ್ಪತ್ತ ಐದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆಗೆ ಶಾಂತಿನಗರ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ, ಶಾಂತಿನಗರ, ಬೆಂಗಳೂರಿನಲ್ಲಿ ನಿಮಗೆ ಹಾಜರಾಗಲು ಎಲ್ಲ ದಾಖಲಾತಿಗಳೊಂದಿಗೆ ಈ ಥರ ಒಂದು ಮೆಸೇಜ್ ಬಂದಿದೆ. ಹಾಗಾದರೆ ನಿಮಗೆ ಒಂದು ಪ್ರಶ್ನೆ ಕೂಡ ಇದೆ. ಆಲ್ರೆಡಿ ಎಲ್ಲರ ಒಂದು ವೆರಿಫಿಕೇಷನ್ ಮುಗಿದಿದೆ. ಹದಿಮೂರನೇ ತಾರೀಕಿಗೆ ಅಂತಿಮ ಒಂದು ಗೈರು ಹಾಜಾದ ಗೈರು ಹಾಜರಾದ ಅಭ್ಯರ್ಥಿಗಳಿಗೂ ಕೂಡ ಹದಿಮೂರನೇ ತಾರೀಕಿಗೆ ಇವರು ಅವಕಾಶ ಕೊಟ್ಟಿದ್ದರು. ಆದರೆ ಈಗ ಮತ್ತೆ ಯಾಕೆ ಇವರು ಇಪ್ಪತ್ತ ಐದನೇ ತಾರೀಕಿಗೆ ವೆರಿಫಿಕೇಷನ್ಗೆ ಕರೆಯುತ್ತಾ ಇದ್ದಾರೆ ಅಂತ ತುಂಬ ಜನರಿಗೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ನೋಡಿ ಫ್ರೆಂಡ್ಸ್, ತುಂಬ ಜನರು ವೆರಿಫಿಕೇಷನ್ಗೆ ಹೋದಾಗ ಅವರು ರಿಜೆಕ್ಟ್ ಮಾಡಿದರು. ಯಾಕಂದರೆ ಕೆಲವರ ಒಂದು ಹೈಟಿನಲ್ಲಿ ಅರ್ಧ ಇಂಚ್, ಒಂದು ಇಂಚ್, ಅದೇ ರೀತಿ ವೇಟಿನಲ್ಲಿ ಕೂಡ ಅರ್ಧ ಕೆ ಜಿ, ಒಂದು ಕೆ ಜಿಯಷ್ಟು ಕಡಿಮೆ ಇದ್ದರೆ ಅವರು ರಿಜೆಕ್ಟ್ ಮಾಡಿ ಹಿಂದಕ್ಕೆ ಕಳಿಸಿದರು. ಅದೇ ರೀತಿ ತುಂಬ ಜನರ ವೆರಿಫಿಕೇಷನ್ ಆಗಿದೆ, ಅಂಥವರಿಗೂ ಕೂಡ ಈ ಥರ ಮೆಸೇಜ್ ಬಂದಿದೆ ಅಂತ ಮಾಹಿತಿ ಸಿಕ್ಕಿದೆ. ಯಾಕಂದರೆ ಅವರ ಒಂದು ಡಿ ಎಲ್ ರಿನಿವಲ್ ಆಗದೇ ಇದ್ದ ಕಾರಣ ಅವರಿಗೆ ಇನ್ನೊಂದು ಸಲ I think ಅವರು ವೆರಿಫಿಕೇಷನಿಗೆ ಕರೆದಿದ್ದಾರೆ. ಸೊ ಈ ಮಾಹಿತಿ ನೀವು ಯಾರ ಒಂದು ನಿಮ್ಮ ಫ್ರೆಂಡ್ಶಿನ ಫ್ರೆಂಡ್ ಸರ್ಕಲಿನಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ಗೆ ಹೋದ ಹೋದವರಲ್ಲಿ ರಿಜೆಕ್ಟ್ ಆದವರಿಗೆ, ಅಂಥವರಿಗೆ ಈ ಮಾಹಿತಿ ಕೊಡಿ. ಯಾಕಂದರೆ ತುಂಬ ಜನರು ರಿಜೆಕ್ಟ್ ಆಗಿದ್ದಾರೆ ಅಂತ ಆ ಕಡೆ ಈ ಕಡೆ ಇರಬಹುದು. ಅವರಿಗೆ ಈ ಒಂದು ಮಾಹಿತಿ ಶೇರ್ ಮಾಡಿ. ತುಂಬ ಜನರಿಗೆ ಮೆಸೇಜ್ ಕೂಡ ಬರುವುದಿಲ್ಲ. ಆದ ಕಾರಣ ನೀವು ಈ ಒಂದು ಮಾಹಿತಿ ನಿಮ್ಮ ಒಂದು ಜೊತೆಗಿದ್ದ ಫ್ರೆಂಡ್ಶಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂಥವರಿಗೆ ಇದು ಒಂದು ಗುಡ್ ನ್ಯೂಸ್ ಆಗಿದೆ. ನಾನು ವೆಬ್ಸೈಟ್ನಲ್ಲಿ ಕೂಡ ಹೋಗಿ ಚೆಕ್ ಮಾಡಿದೆ, ಆದರೆ ವೆಬ್ಸೈಟ್ನಲ್ಲಿ ಇನ್ನೂ ಕೂಡ ಅವರು ಅಪ್ಡೇಟ್ ಮಾಡಿಲ್ಲ.
ನೋಡುವ, ನಾಳೆ ದಿನದಲ್ಲಿ ಏನಾದರೂ ಅಪ್ಡೇಟ್ ಮಾಡುತ್ತಾರೆ ಅಥವಾ ಲಿಸ್ಟ್ ಹಾಕುತ್ತಾರೆ ಅಂತ. ನಾಳೆ ವೆಬ್ಸೈಟ್ನಲ್ಲಿ ಏನಾದರೂ ಮಾಹಿತಿ ಬಂದರೆ ಖಂಡಿತ ಅಪ್ಲೋಡ್ ಮಾಡಿದ್ದೆ ಮಾಡುತ್ತೇನೆ. ಬಟ್ ಈಗ ಇದು ಕೆಲವಿಷ್ಟು ಜನರಿಗೆ ಈ ಥರ ಒಂದು ಮೆಸೇಜ್ ಬಂದಿದೆ. ಈ ಮಾಹಿತಿ ನೀವು ಶೇರ್ ಮಾಡಿ. ಅದೇ ರೀತಿ ಯಾರೆಲ್ಲರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದವರಿಗೂ ಕೂಡ ಈ ಥರ ಮೆಸೇಜ್ ಬಂದಿದೆ ಅಂತ ಕೂಡ ಮಾಹಿತಿ ಬಂದಿದೆ. ನೋಡಿ, ಯಾರಿಗೆಲ್ಲ ಈ ಥರ ಮೆಸೇಜ್ ಬಂದಿದೆ, ನೀವು ಇಪ್ಪತ್ತೈದನೇ ತಾರೀಕಿಗೆ ನಿಮ್ಮ ಒಂದು ಎಲ್ಲ ದಾಖಲಾತಿಗಳೊಂದಿಗೆ ನೀವು ಬೆಂಗಳೂರು ಶಾಂತಿನಗರ ಕಚೇರಿಗೆ ನೀವು ನಿಮ್ಮ ಒಂದು ದಾಖಲಾತಿಗಳೊಂದಿಗೆ ನೀವು ಹೋಗಿ. ನಾನು ಫೋನ್ ಮಾಡಿ ಕೂಡ ಕರೆ ಮಾಡಿ ವಿಚಾರಿಸಲು ಟ್ರೈ ಮಾಡಿದೆ, ಬಟ್ ಬಟ್ ಅವರು ಯಾವುದೇ ರೀತಿಯಿಂದ ಕರೆ ಸ್ವೀಕರಿಸಲಿಲ್ಲ. ಯಾಕಂದರೆ ಈ ಒಂದು ಮಾಹಿತಿ ಸಂಜೆ ಟೈಮ್ನಲ್ಲಿ ಬಂದ ಕಾರಣ ಆಫೀಸ್ನಲ್ಲಿ ಯಾರೂ ಇರುವುದಿಲ್ಲ. ನೋಡುವ, ನಾಳೆ ಏನಾದರೂ ಇದರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತ ವಿಡಿಯೋ ಮಾಡಿ ತಿಳಿಸುತ್ತೇನೆ. ಏನಾದರೂ ವೆಬ್ಸೈಟ್ನಲ್ಲಿ ಅವರು ಮಾಹಿತಿ ಕೂಡ ಹಾಕಬಹುದು. ಈ ಮಾಹಿತಿ ಇಷ್ಟವಾದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.